ಹಲೋ.
ಮಾರಿ ಹುಟ್ಟಗೋರ ಮುತ್ತಿನ ಶೇರೆ ಹಿಂಗ್ಯಾಕ ಮಾಡಿದೆ ಮಾರೆ ಹುಟ್ಟಗೋರ ಮುತ್ತಿನ
ಸೇರೆ
ನಾ ಬಂದಿನಿ ಮ್ಯಾಳಿಗೆ ಏರಿ, ನಾ ಬಂದಿನಿ ಮ್ಯಾಳಿಗೆ ಏರಿ, ನಿಮ್ಮಪ್ಪ ನನಗನವಯ್ಯ,
ನಿಮ್ಮಪ್ಪ ನನಗನವಯ್ಯ. ಹಿಂಗ್ಯಾಕ ಮಾಡಿದೆ ಮಾರೆ ಕಟಗೋರ ಮೋತಿನ ಸೇರೆ, ಹಿಂಗ್ಯಾಕ ಮಾಡಿದೆ ಮಾರೆ ಉಟಗೋರ ಮೋತಿನ ಸೇರೆ. ನಾ ಬಂದನ ಮ್ಯಾಳಿಗೆಯೇರೆ, ನಾ ಬಂದನ ಮ್ಯಾಳಿಗೆಯೇರೆ, ನಿಮ್ಮಪ್ಪ ನನಗನವೈರೆ, ನಿಮ್ಮಪ್ಪ ನನಗನವೈರೆ.
ಹಿಂಗ್ಯಾಕ ಮಾಡಿದೆ ಮಾರಿ ಹುಟ್ಟಗೋರ ಮುತ್ತಿನ
ಮಾರಿ ಸೇರೆ,
ಹಿಂಗ್ಯಾಕ ಮಾಡಿದೆ ಮಾರಿ ಹುಟ್ಟಗೋರ
ಮೋತಿನ ಸೇರೆ.
ನಾ ಬಂದಿನಿ ಮ್ಯಾಳಿಗೆ ಏರಿ, ನಾ ಬಂದಿನಿ ಮ್ಯಾಳಿಗೆ ಏರಿ, ನಿಮ್ಮಪ್ಪ ನನಗನವಯ್ಯ,
ನಿಮ್ಮಪ್ಪ ನನಗನವೈರೆ. ಹಿಂಗ್ಯಾಕ ಮಾಡಿದೆ ಮಾರೆ ಹುಡುಗರ ಮೋತಿನ ಸೇರೆ, ಹಿಂಗ್ಯಾಕ ಮಾಡಿದೆ ಮಾರೆ ಹುಡುಗರ ಮೋತಿನ ಸೇರೆ. ನಾ ಬಂದನ ಮ್ಯಾಳಿಗೆಯರೆ, ನಾ ಬಂದನ ಮ್ಯಾಳಿಗೆಯರೆ, ನಿಮ್ಮಪ್ಪ ನನಗನವೈರೆ, ನಿಮ್ಮಪ್ಪ ನನಗನವೈರೆ.
ಕಳವಿ ನಾರಾಯಣಗ ಬಿದ್ದ ಹೊಟ್ಟೆ ಊರಿ, ಪಂಚಾಂಗ ನೋಡಿ ಹೊಡೆದಾನ ಪೇರು. ಕಳವಿ ನಾರಾಯಣಗ ಬಿದ್ದ ಹೊಟ್ಟೆ ಊರಿ, ಪಂಚಾಂಗ ನೋಡಿ ಹೊಡೆದಾನ ಪೇರು.
ಸಿಗಲೇ ಇಲ್ಲ ಮುಂದಿನ ದಾರಿ, ಸಿಗಲೇ ಇಲ್ಲ ಮುಂದಿನ ದಾರಿ. ಮನಿಯಾಗ ಮಾಡ್ಯಾನ ಮಜ ಗೊತ್ತ ಬಾರಿ, ಮನಿಯಾಗ ಮಾಡ್ಯಾನ ಮಜ ಗೊತ್ತ ಬಾರಿ.
ಹಿಂಗ್ಯಾಕ ಮಾಡಿದೆ ಮಾರೆ ಊಟಗಾರ ಮೋತಿನ ಸೇರೆ, ಹಿಂಗ್ಯಾಕ ಮಾಡಿದೆ ಮಾರೆ ಊಟಗಾರ ಮೋತಿನ ಸೇರೆ. ನಾ ಬಂದನ ಮ್ಯಾಲಿಗೆಯರೆ, ನಾ ಬಂದನ ಮ್ಯಾಲಿಗೆಯರೆ, ನೇಮಪ್ಪ ನನಗನ ವೈರೇ, ನೇಮಪ್ಪ ನನಗನ ವೈರೇ.
ಕನ್ಯಾಕುಮಾರಿ ರೂಪಿನ ಚದುರಿ ಬಳಗರ್ಗ ನೋಡಿ ಬಿದ್ದಳಗ ಬರೇ. ಏ ಕನ್ಯಾಕುಮಾರಿ ರೂಪಿನ ಚದುರಿ ಬಳಗರ್ಗ ನೋಡಿ ಬಿದ್ದಳಗ ಬರೇ. ಖರೆ ಹೇಳ್ರಿ ನೀವ್ಯಾರದಿರಿ, ಖರೆ ಹೇಳ್ರಿ ನೀವ್ಯಾರದಿರಿ. ಮಾವನ ಗುರುತ ಹಿಡದಳ ಮಾರಿ, ಮಾವನ ಗುರುತ ಹಿಡದಳ ಮಾರಿ.
ಹಿಂಗಾಕ ಮಾಡಿದೆ ಮಾರೆ ಊಟಗಾರ ಮೋತಿನ ಸೇರೆ, ಹಿಂಗಾಕ ಮಾಡಿದೆ ಮಾರೆ ಊಟಗಾರ ಮೋತಿನ ಸೇರೆ. ನಾ ಬಂದನ ಮ್ಯಾಲಿಗೆಯರೆ, ನಾ ಬಂದನ ಮ್ಯಾಲಿಗೆಯರೆ, ನೇಮಪ್ಪ ನನಗನ ವೈರೇ, ನೇಮಪ್ಪ ನನಗನ ವೈರೇ.
ಸುರಮದೇವಿ ಪುತ್ರನರಿ ಭರಮ ದೇವರ ಬೀಜದ ಮರಿ. ಏ ಸುರಮದೇವಿ ಪುತ್ರನರಿ ಭರಮ ದೇವರ ಬೀಜದ ಮರಿ. ಏ ಏಳ ದಿನ ಕಾರಣ ಸೇರೆ, ಏಳ ದಿನ ಕಾರಣ ಸೇರೆ, ಆಡಿ ಉಂಡ ಮೈದಿನ ಕೊಬ್ಬರಿ, ಆಡಿ ಉಂಡ ಮೈದಿನ ಕೊಬ್ಬರಿ.
ಹಿಂಗಾಕ ಮಾಡಿದೆ ಮಾರೆ ಊಟಗಾರ ಮೋತಿನ ಸೇರೆ, ಹಿಂಗಾಕ ಮಾಡಿದೆ ಮಾರೆ ಊಟಗಾರ ಮೋತಿನ ಸೇರೆ. ನಾ ಬಂದನ ಮ್ಯಾಲಿಗೆಯರೆ, ನಾ ಬಂದನ ಮ್ಯಾಲಿಗೆಯರೆ, ನೇಮಪ್ಪ ನನಗನ ವೈರೇ, ನಿಮ್ಮಪ್ಪ ನನಗನ ವೈರೇ.
ಆಡಿ ಕುಡ್ದಂಗ ಬಣ್ಣದ ಬಗರಿ, ಕಾಮರಾತಿ ನೋಡಿ ಹಿಗ್ಗಿ ಹೀರಿ. ಏ ಆಡಿ ಕುಡ್ದಂಗ ಬಣ್ಣದ ಬಗರಿ, ಕಾಮರಾತಿ ನೋಡಿ ಹಿಗ್ಗಿ ಹೀರಿ. ಏ ಈಗಿಂದೀಗ ಬಿಡವುನು ನಗರಿ, ಈಗಿಂದೀಗ ಬಿಡವುನು ನಗರಿ, ಹೋಗಿ ಸೇರುನು ಮಂದನಗಿರಿ, ಹೋಗಿ ಸೇರುನು ಮಂದನಗಿರಿ.
ಹಿಂಗ್ಯಾಕ ಮಾಡಿದೆ ಮಾರೆ ಉಟಗೋರ ಮೋತಿನ ಸೇರೆ, ಹಿಂಗ್ಯಾಕ ಮಾಡಿದೆ ಮಾರೆ ಉಟಗೋರ ಮೋತಿನ ಸೇರೆ. ನಾ ಬಂದನ ಮ್ಯಾಲಿಗೆ ಏರೆ, ನಾ ಬಂದನ ಮ್ಯಾಲಿಗೆ ಏರೆ, ನಿಮ್ಮಪ್ಪ ನನಗನ ವೈರೇ, ನಿಮ್ಮಪ್ಪ ನನಗನ ವೈರೇ.
ಅಂತರಗಮನ ತೇಜಿಯ ಏರಿ, ತೇಜಿ ಮ್ಯಾಲ ಹಾಕ್ಯಾರ ಸವ್ವ. ಏ ಗಚ್ಚಿ ಹಿಡಿಯ ಬಿದ್ದಿಯ ಜಾರಿ, ಗಚ್ಚಿ ಹಿಡಿಯ ಬಿದ್ದಿಯ ಜಾರಿ, ಮುಟ್ಟಬೇಕ ಮುಂದಿನ ಗುರಿ, ಮುಟ್ಟಬೇಕ ಮುಂದಿನ ಗುರಿ.
ಹಿಂಗ್ಯಾಕ ಮಾಡಿದೆ ಮಾರೆ ಉಟಗೋರ ಮೋತಿನ ಸೇರೆ, ಹಿಂಗ್ಯಾಕ ಮಾಡಿದೆ ಮಾರೆ ಉಟಗೋರ ಮೋತಿನ ಸೇರೆ. ನಾ ಬಂದನ ಮ್ಯಾಲಿಗೆ ಏರೆ, ನಾ ಬಂದನ ಮ್ಯಾಲಿಗೆ ಏರೆ, ನಿಮ್ಮಪ್ಪ ನನಗನ ವೈರೇ, ನಿಮ್ಮಪ್ಪ ನನಗನ ವೈರೇ.
ಕಂದಲಗ ಊರಿಗೆ ಬಾವನ ಸಾರಿ, ಬೀರಣ್ಣ ಸಿದ್ದಂದು ಮಂದಿರ ಬಾರಿ. ಕಂದಲಗ ಊರಿಗೆ ಬಾವನ ಸಾರಿ, ಬೀರಣ್ಣ ಸಿದ್ದಂದು ಮಂದಿರ ಬಾರಿ. ಆ ಸಿಂದಿಗೆ ಬುತ್ತಳಿ ಖ್ಯಾಲಿ ಕೇಳರಿ, ಸಿಂದಿಗೆ ಬುತ್ತಳಿ ಖ್ಯಾಲಿ ಕೇಳರಿ, ಅಂಜಲಿ ಹಾಡಿದ್ರ ಹಚ್ಚಿದಂಗ ಬಾರಿ, ಅಂಜಲಿ ಹಾಡಿದ್ರ ಹಚ್ಚಿದಂಗ ಬಾರಿ.
ಹಿಂಗ್ಯಾಕ ಮಾಡಿದೆ ಮಾರೆ ಉಟಗೋರ ಮೋತಿನ ಸೇರೆ, ಹಿಂಗ್ಯಾಕ ಮಾಡಿದೆ ಮಾರೆ ಉಟಗೋರ ಮೋತಿನ ಸೇರೆ. ನಾ ಬಂದನ ಮ್ಯಾಲಿಗೆ ಏರೆ, ನಾ ಬಂದನ ಮ್ಯಾಲಿಗೆ ಏರೆ, ನಿಮ್ಮಪ್ಪ ನನಗನ ವೈರಿ, ನಿಮ್ಮಪ್ಪ ನನಗನ ವೈರಿ.
ಕಂದಲದ ಊರಿಗೆ ಬಾವಂದ ಸಾರಿ. ಅದಕ್ಕ ತಮ್ಮ
ಹಲೋ.
ಓಮ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ದಸ್ಮೇ ಶ್ರೀ ಗುರುವೇ ನಮೋ ನಮಃ ನಮೋ ನಮಃ ಹೇಳುತ್ತ ತಮ್ಮ.
ಮಹೇಶ್ವರ ಹೇಳುತ್ತವ ಇವ ಏನಾಗ್ಯದ ಮಾತ?
ಅದಕ್ಕ ಹೆಣ್ಣ ಮಕ್ಕಳಂದರೆ ಹೇಗಿರಬೇಕು?
ಹೇಗಿರ್ಬೇಕು?
ಕಾರ್ಯದಲ್ಲಿ ಮಂತ್ರಿ ಅಂತಾಗಿರಬೇಕು.
ಹೌದು.
ಮನಿ ಕೆಲಸ ಮಾಡು ಸಮಯದಲ್ಲಿ ದಾಸಿ ಅಂತಾಗಿರಬೇಕು.
ಹೆಂಗಿರ್ಬೇಕು? ಹೌದು ಹೌದು
ಗಂಡಗೆ ಊಟ ಬಯಸು ಸಮಯದಲ್ಲಿ ತಾಯಿ ಸಮಾನವಾಗಿರಬೇಕು, ತಾಯಿ ಸಮಾನವಾಗಿರಬೇಕು ಅಂತ ಹೇಳ್ತಾರ ತಮ್ಮ ಅಕ್ಕ ಮಾದೇವಿಯವರು.
ಹೌದು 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 ಹೇಳ್ಯಾರಲ್ರಿ ಅವ.
ಅದಕ್ಕ ತಮ್ಮ ಮಾನವ ಜನ್ಮಕ್ಕ ಹುಟ್ಟಿ ಬಂದ ಬಳಕ
ಹೌದು. ಹುಟ್ಟಿ ಬಂದ ಬಳಿಕ
ತಾಯಿ ಅನ್ನಂತಕಿ ಬಹಳ ಶ್ರೇಷ್ಠದ ತಮ್ಮ.
ಬೈ ನಾಲ್ಕು ದಿನ ಆಯ್ತು ಹಾಡಾಗತ್ತೀರಿ ಅಂದ್ರೆ ಭಾಳ ಶಾಣೆ ಇದ್ರನ್ನ ಮಾತಾಡ್ಲಿಕ್ಕೆ ಬತ್ತಪ್ಪ ಅಂದ್ರೆ ಮಾತಾಡ್ರಿ ಅವನಪ್ಪ ಕೇಳ್ಕುಂದ್ರಿ ನಾ ಮಾತಾಡ್ತೀನಿ.
ಯಾಕೋ ಹೆಂಗ್ ಮಾತಾಡ್ತೀನಿ?
ಅಂದ್ರೆ ಏನ್ ಹೇಳಕತ್ತೀರಿ ನೀವು ಕೂಡಿದ ಸಭದಾಗ?
ಏನ್ ಹೇಳಾಗತ್ತೀನಿ?
ತಾಯಿ ಅನ್ನಕ್ಕೆ ಬಹಳ ಶ್ರೇಷ್ಠದ ಅಂತ ಹೇಳ್ತೀರನ?
ಮತ್ತೆ ಯಾರು ಶ್ರೇಷ್ಠ?
ಬೈ ನನಗಾಯ್ತು, ಈ ತಾವಡೆ ಹಸನಾಗಾಯ್ತು, ಡಗ್ಗವಡೆ ಹುಸನಾಗಾಯ್ತು. ಆ ಜವ ಗುಳ್ಳುತ್ತಾರಲ್ಲ ಯಾರ?
ಹಾ ಯಾರು
ಫಾತಿಮಾ ನಮಗ್ ಮಾಡ್ಕೊಂಡಂತ ಹೆಂಡತಿ ಶ್ರೇಷ್ಠ ಅದ ಬೈ.
ಹ್ಯಾಂಗ ಶ್ರೇಷ್ಠ?
ಕೇಳಿಲ್ಲ, ನಿನ್ನೆ ರಾತ್ರಿ ಹರಕೆ ಹೋಗಿದೀವಿ, ನಿನ್ನೆ ರಾತ್ರಿ ಮುಗಿಸೋಣ ಇವತ್ತು ಹಗಲಲ್ಲಿ ಹೋಗಿವಿ ಶೇಷಗಿರಿ.
ಹಾ ಹೇಳು. ಹಾ ಶೇಷಗಿರಿ. ಹಾ
ಶೇಷಗಿರಿ ಯಾವತ್ತು ಅಲ್ಲೆಲ್ಲ ಬಂಡ್ರ ಬಂಡ್ರ ಹಚ್ಚಿ ತಲೆ ಆಗಿಲ್ಲ ಎಲ್ಲ ಹಾಕಿ ಬರ್ಕಿ
ಹಾ
ಮೈ ತುಂಬ ಬಂಡ್ರ ಹಚ್ಚಿ ಕಳ್ಸ್ಯಾರ.
ಹಾ ಕಳ್ಸಿ.
ಇವತ್ತು ರಾತ್ರಿ ಇಲ್ಲಿ ಬಂದಿವು, ನಾಳೆ ಮುಂಜಾನೆ ಊರ್ ಹೋಗ್ತೀವಿ.
ಹಾ ಹಾ
ಊರ್ ಹೋಗ್ಬಳಕ ಜಳಕ ಮಾಡ್ಸಕ್ ಹೆಣ್ತಿ, ಡುಬ್ಬ ತಿಕ್ಕಕ್ ಹೆಣ್ತಿ, ಊಟ ಬಡಿಸಕ್ ಹೆಣ್ತಿ, ಮತ್ತ ನಾಳೆ ಮತ್ತ ಹಡಕಿ ಬರತ್ನಾಗ ಬಾಯ್ ಟಾಟಾ ಮಾಮ ಅನ್ನಕ್ ಹೆಣ್ತಿ.
ಹಾ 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 ಇಟ್ಟೆಲ್ಲ ಮಾಡ್ತಾಳೆ
ಹೌದು, ನಿಮ್ ತಾಯಿ ಏನ್ ಮಾಡ್ತಾಳ?
ಏನು ಮಾಡಲ್ಲ.
ಮೂಲ್ಯಾಗ ಕೂತ್ ಬಿಡ್ತಾಳ.
ಹಾ ಅದಕ್ಕ ತಮ್ಮ ನನ್ನ ತಾಯಿ ಅನ್ನಂತಕಿ ಹ್ಯಾಂಗ ಶ್ರೇಷ್ಠ ಕೇಳು.
ಹ್ಮ್ ಹೌದು. ಹೆಂಗ್ ಹೇಳ್ರಲ್ಲ ಬೈ?
ಒಂಬತ್ತು ತಿಂಗಳು ಒಂಬತ್ತು ದಿನ ಒಂಬತ್ತು ನಿಮಿಷ ನಿನ್ನ ಹೊಟ್ಯಾಗಿಟ್ಟುಕೊಂಡ ಸಾವಿರಾರು ಚೌಕರ್ದಷ್ಟು ಗೋಳಾಗ್ಯದ ತಮ್ಮ ನನ್ನ ತಾಯಿಗೆ.
ಹೌದು ಹೌದು, ನಿಮ್ಮ ತಾಯಿಗೆ ನಾವೇನು ಸಾವಿರಾರು ಚೌಕ್ ಕಡ್ದಷ್ಟು ನೋವು ತಗೊಂತೆ ಫೋನು ಮಾಡಿಲ್ಲ, ವಿಡಿಯೋ ಕಾಲು ಮಾಡಿಲ್ಲ. ಅವ್ರ ಹಳ್ಯಾಗ ಹಡ್ದಾರ ಹುಟ್ಟ ಹುಟ್ಟು ಬೇಕಾದ್ರೆ ಕೇಳೋ ತಾಯಿಗ ಏನು ಕುಚ್ ಬಿ ನೈ.
ಬೈಯ ಏನು ಸಂಬಂಧ ಏನು ಸಂಬಂಧ ಇಲ್ಲ, ಕುಚ್ ಬಿ ನಹಿ.
ಅವ್ರ ಹಡಿಬೇಕಂತ ಹಡ್ದಾರೇನು ಬೈ?
ಯಾಕೆ ಹೊಡೆದರು?
ತವ್ರ ಮನೆ ಕೊಬ್ಬರಿ ಬೆಲ್ಲ ತಿನ್ನೋ ಅಶಕೈ ಹಡ್ದಾರ ಅವ್ರು. ಬೇಕಾದ್ರೆ ಕೇಳೋ, ಇಲ್ಲೇ ಕೂತಾರ.
ಅವ್ರ ಅವ್ರ ಏನಲ್ಲತ್ತಾರ ಹೇಳನ?
ಏನಂತಾರ ಬೈ?
ಅವ ಹಿಂದ ಮಾತಾಡ್ತಾನ ನೋಡವ.
ಹಾ ಸಂತ್ಯ ಕರ್ಕನಾಟ್ಯ ಹಾ
ಸತ್ಯ ಅದು ಅವನಿಗೆ ಸ್ವಲ್ಪ ಗುಡಿಯಿಂದ ಕರ್ಕೊಂಡು ಬಾ ಅಲ್ಲತ್ತಾರ.
ಏ ಬೈ, ಈಗ ಆರತಿ ಆಗತ್ತಾನ ಆ ಕಡೆ ನೋಡುದು ಬೇಡ ಬೈ.
ಯಾಕೋ
ಯಾಕಂದ್ರ ಅವ್ರ ಕೈ ಈಗ ಅವ್ರ ಕಡೆ ಆ ಕಡೆ ಹಿಂದ್ ಹೋದಪ್ಪ ಅಂತಂದ್ರ ಅವ್ರು ಎದ್ರಾಗ ಆರತಿ ಇಟ್ಟು ಮಾಡ್ತಾರ ನನಗೆ ಗೊತ್ತದ ಬೈ.
ಎದುರಾಗೋ
ಚಪ್ಪಲ್ ಇಟ್ಟು ಆರತಿ ಮಾಡ್ತಾರ ಬೈ ಈಗ ಅವ್ರು.
ಅದಕ್ಕತ್ತಮ್ಮ, ನೀ ಸಣ್ಣವ ಇದ್ದಾಗ ತಾಯಿ ಊಟ ಮಾಡ್ತಿದ್ರು ತಮ್ಮ.
ಹೌದು ಹೌದು, ಯಾ ಸಣ್ಣ ಇದ್ದಾಗ. ಹೌದು.
ಊಟ ಮಾಡೋ ಸಮಯದಲ್ಲಿ ನೀ ಹೇಸಿಗೆ ಮಾಡಿದ್ದೀವಿ.
ಹಾ ಹೌದಾ ಬೈ, ನಾ ಹೆಸಿ ಮಾಡ್ತಿದಂತ ಈ ನೋಡ ಕಿಂಚಾಡ್ತಿರ್ತವೆ ಅದ್ರ. ಹೌದಾ?
ತಾಯಿ ಊಟದ ತಾಟಂದ ಬದಿಗಿಟ್ಟ ನೀ ಹೇಸಿಗೆ ತೊಳೆದಾಳ ತಮ್ಮ.
ಹೌದು. ಆಳ ತೊಳೆದಿರ್ಬೇಕು ಬೈ.
ಈಗೂ
ಈಗ ಹರಿಯಾಗೆದ್ದು ಮೂರ್ ಮೂರ್ ಕಿಲೋಮೀಟರ್ ಮೂರ್ ಮೂರ್ ಕಿಲೋಮೀಟರ್ ಗಟ್ಲೆ ದೂರ ಹೋಗ್ತೀವಿ ಬೈ.
ದೂರ ಹೋಗ್ತಿ, ಏನು ಸಂಬಂಧ ಇಲ್ಲ ಒಟ್ಟು.
ಹ್ಮ್ ಏ ಕುಚ್ ಬಿ ನೈ.
ಅದಕ್ಕ ತಮ್ಮ, ತಾಯಿ ಅನ್ನಂತಕಿ ಬಹಳ ಶ್ರೇಷ್ಠ ಅದ ಜಗತ್ತೊಳಗ.
ಹೌದು ಹೌದು. ಹೆಂಗತ್ತೀರಿ ಬೈ?
ಜಾನಪದ ಕವಿಗಾರದಂತವ್ರು ಜಾನಪದ ಹೆಂಗ ಬರ್ದಾರ ಕೇಳ ತಾಯಿ ಮೇಲೆ.
ಹೇಳ್ರಿ ಬೈ.
ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಜಗದಲ್ಲಿ ಕಾಲ, ರೊಕ್ಕ ಕೊಟ್ಟರೆ ಬೇಕಾದ ಸಿಗತೈತಿ ಜಗದಲ್ಲಿ ಕಾಲ.
ಹಲ್
ಅಡ್ಡದ ತಾಯಿಯನ್ನ ಕಳ್ಕೊಂಡ ಮೇಲೆ ಮತ್ತೆ ಬರುತ್ತಾಳೇನೋ ತಮ್ಮ, ಮರಳಿ ಸಿಗುತ್ತಾಳೇನೋ ತಮ್ಮ, ಮರಳಿ ಸಿಗುತ್ತಾಳೇನೋ.
ಹೌದು, ನಿಮ್ ತಾಯಿ ಮೇಲೆ ಎಷ್ಟೇ ಬರ್ದಾರ ಬೈ ಜಾನಪದ ಕವಿ?
ನಿನ್ನ ಹೆಂಡತಿ ಮೇಲೆ ಬರ್ದಾರ ಹೇಳು.
ನಮ್ಮ ಹೆಂಡತಿ ಮೇಲೆ ಬರ್ದಾರ. ಕೇಳ್ರಿ ಬೈ.
ಹಾ ಹೇಳು.
ಏ ಹಸ್ರ ಡಗ್ಗೈಡು ಏ ಮಾಡ್ಕೊಂಡ ಹೆಂಡತಿ ತೀರಿದ ಬಳಿಕ ಮತ್ತೆ ಸಿಗುತ್ತಾಳೆ. ಮಾಡಿಕೊಂಡ ಹೆಂಡತಿ ತೀರಿದ ಬಳಿಕ ಮತ್ತೆ ಸಿಗುತ್ತಾಳೆ. ಮತ್ತೊಂದ ಮದುವೆ ಮಾಡ್ಕೋಬೇಕಾದ್ರ ಮಕ್ಕಳು ಬಿಡುತ್ತವೇನೋ. ಹಸಿರು. ನೀವು ಬರ್ದು ಹೋಗ್ಕಿರ್ಕರೆ ನನ್ನ ತಾಪ ಒಳಗೆ ಗೊತ್ತದ, ನಿಮಗೇನು ಗೊತ್ತದ?
ಮತ್ತೆ ಯಾಕೆ ಅಳಾಗತ್ತೀಯೋ?
ಕರ್ಮೇನ ಆಟೆ. ಮತ್ತ ಹೆಂಡತಿ ಸತ್ರ ಅಳಲಾರ್ದು ನಗ್ತಾರೇನು ಬೈ?
ಆ ತಾಯಿ ಸತ್ತಾಕರ ಅಷ್ಟು ನೋವಾಗಿಲ್ಲ, ಬಟ್ ನಿನ್ಗೆ ಹೆಂಡತಿ ಸತ್ತಾಕರ ಇಷ್ಟು ನೋವು ಆಲತ್ತದೇನ?
ಹೌದು. ಮತ್ತ
ನಿನ್ನ ಮದುವೆಯರ್ ಯಾವಾಗಾಗ್ಯದು?
ಮೊನ್ನೆ ಆಗೈತಿ ಬೈ.
ಹೆಂಡತಿ ಎಲ್ಲ ಹೇಳಿಂದ
ಕರಿ ಹಡಿಲಾಕ ಹೋಗ್ಯಾವ ಬೈ.
ಅಡಿಲಕ್ ಹೋಗ್ಯಾಳ.
ಹೌದು.
ಅದಕ್ಕ ತಮ್ಮ, ಜಗತ್ತಿನೊಳಗ ತಾಯಿ ಅನ್ನಂತಕ್ಕೆ ಬಹಳ ಶ್ರೇಷ್ಠ ಅದಾಳ.
ಹಾ ಹೆಂಗ ಬೈ ಮತ್ತ?
ಹೆಂಗ ಕೇಳು.
ಹಾ ಹೇಳ್ರಲ್ಲ.
ತವರ ಮನಿ ಒಳಗ ಇದ್ದ ಬಳಕ ತನ್ನ ಅಣ್ಣನ ಹೆಗಲ ಮ್ಯಾಲ ಆಡಿ ಉಂಡು ಬೆಳೆದ ಗಂಡ ಮನಿ ಗಂಡ ಮನಿಗೆ ಹೋದ ಬಳಕ ಹ್ಯಾಂಗ ವರ್ಣನೆ ಮಾಡಿ ಹಾಡ್ತಾಳ ಕೇಳ ನನ್ನ ತಾಯಿ.
ಹೌದು. ಹಾ ಹೌದು. ಹೇಳ್ರಲ್ಲ ಬೈ.
ಅಣ್ಣನ ತಮ್ಮನ ಮೂರ್ಯತ್ತ, ಅಣ್ಣನ ಎತ್ತ ತಂದನ ಮೂರಪ್ಪ ಏ ಹಡೆದ ಪನ್ಯಾತ ಹದಿನಾರ ಹಡೆದ ಪನ್ಯಾತ ಹದಿನಾರ ಹಡೆದಪ್ಪನ ಎತ್ತಗಾರು ಹದಿನಾರು ಬರುವಾಗ ಹಡೆದಪ್ಪನ ಎತ್ತಗ ಹದಿನಾರು ಬರುವಾಗ ನಮ್ಮೂರ ಸೀಮೆ ನಡುಗ್ಯಾವ, ನಮ್ಮೂರ ಸೀಮೆ ಹೆದುರ್ಯಾವ.
ಹೌದು,
ಅದಕ್ಕ ತಮ್ಮ
ಬರ್ಲೆ.
ಅದಕ್ಕ ಇರ್ಲಿ.
ಹೌದು, ಅಷ್ಟಾದ್ರೂ ನಿಮ್ಮ ತಾಯಿ ಗುಣ ಬಹಳ ಹೇಸಿ ಬೈ.
ಯಾಕೋ
ಮಗಳ ಮಕ್ಕಳ ಅಂದ್ರೆ ಹೆಗಲ ಮೇಲೆ ಹೊತ್ಕೋತಾರ, ಅದೇ ಮಗನ ಮಕ್ಕಳಂದ್ರೆ ತರ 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 ಹೇಳ್ತಾರ.
ಹಾ ಹಂಗ ಹೇಳ್ತಾರ.
ಹಾ, ಇದ್ರ ಒಂದಕ್ಕೆ ಕಲ್ಲೋಗ ಕೇಳ್ತಾಳ, ಅಯ್ಯ ಸಂಗವಕ್ಕ ಇದು ಮ್ಯಾಗಿನ ಮಗು ಯಾರ್ದು?
ಏನ್ ಕೇಳ್ತಾಳ ಕಲವಕ್ಕ? ಹಾ ಹಾ ಹಾ
ಅಯ್ಯ ಮಗು ಮೊದ್ಲೊಂದು ಕೆಳಗಿಂದ ಯಾರ್ದು? ಆ ಕರ್ನೆಲ್ಲ ಹಾಕ್ತಾವ ಇನ್ನೊಂದು.
ಅದಕ್ಕ ಇರ್ಲಿ ತಮ್ಮ,
ಹೌದು,
ನೀ ಹುಟ್ಟಿ
ಹಾ ನಾ ಹುಟ್ಟಿ.
ನೀ ಹುಟ್ಟಿ ಈ ಸ್ಟೇಜಿಗೆ, ಈ ಶಿವಸ್ಥಾನ ಒಳಗ ಈ ಸ್ಟೇಜಿಗೆ ಬರ್ಬೇಕಾದ್ರ ಏನ ತಾಯಿ ಹಾಲು ಕುಡ್ದಿಯೋ?
ಹೌದು, ನಾ ಹುಟ್ಟಿ. ಹೌದು ಹೌದು. ಏ ಕಾಕ ಬಾ ಬಿರಿ ಬತ್ಲೆ ಅದು ಬೈ. ಇವ ನಂದಿನಿ ಪ್ಯಾಕೆಟ್ ಹಾಲು ಕೊಡ್ದ ಅಂತ ನೋಡು ಬೈ.
ಏನ್ ಕುಡ್ದಿ?
ನಾ ಸಕ್ಕರೆ ನೀರು ಹಾಕ್ಯಾರ ಬೈ ಹುಟ್ಟದು ಮೂರ್ ದಿವಸ ಮೇಲೆ.
ಮೂರ್ ದಿವಸ ಆಗನ ಮೂರ್ ದಿವಸ ಆಗನ
ಹಾ, ಅವು ಆ ರಬ್ಬರ್ ಮನಿ ಇರ್ತಾವಲ್ಲ ಬೈ ಬಾಟ್ಲಿದ ಪುಚ್ಚ ಅವು ಕುಡ್ದೀನಿ ಬೈ ನಾನು.
ತಾಯಿ ಹಾಲು ಒಟ್ಟು ಕುಡ್ದಿಲ್ಲ,
ಬಾ ಬಿರಿ ಹಾಕಿದ್ರ ಬೈ ಇವ್ರು. ನಿಂತ್ಗಡ ಮುಖ ಮುಖ ಕುಡ್ದಿವಿ ಇಡಿ ಬೈ.
ಕುಡ್ದಿಯಲ್ಲ.
ಹ್ಞೂ ಕುಡ್ದೀವಿ ಬೈ.
ಅದಕ್ಕ ತಮ್ಮ, ಜಗತ್ತಿನ ಒಳಗ ತಾಯಿ ಅನ್ನಂತಕಿ ಬಹಳ ಶ್ರೇಷ್ಠ ಅದಾಳ.
ಹೌದು ಹೌದೌದು.
ಅದಕ್ಕ ಇರ್ಲಿ, ಬಹಳ ಮಾತಾಡಿ ಬಹಳ ಹೇಳಿ ಕೂಡಿರ್ತಕ್ಕಂಥ ದೈವಕ್ಕೆ ವಜ್ಜಾಗೋ ಮಾತಿಲ್ಲ.
ಹಾ ಹೌದು,
ಅದಕ್ಕ ಚಾಲಿನ ದಾಟಿ ಹೆಂಗ್ ಕೇಳು.
ಬರ್ರಿ ಬೈ.
ಏ ಅಂತರಗಮನ ತೇಜಿಯ ಏರಿ ತೇಜಿ ಮ್ಯಾಲ ಹಾಕ್ಯಾಳ ಸೌವರೆ. ಏ ಗಚ್ಚಿ ಹಿಡಿಯ ಬಿದ್ದಿಯ ಜಾರಿ, ಗಚ್ಚಿ ಹಿಡಿಯ ಬಿದ್ದಿಯ ಜಾರಿ, ಮುಟ್ಟಬೇಕ ಮುಂದಿನ ಗುರಿ, ಮುಟ್ಟಬೇಕ ಮುಂದಿನ ಗುರಿ.
ಕಂದಲಗೈ ಊರಿಗೆ ಬಾವಂದ ಸಾರಿ ಬೀರಣ್ಣ ಸಿದ್ದಂದು ಮಂದಿರ ಬಾರಿ. ಏ ಕಂದಲಗೈ ಊರಿಗೆ ಬಾವಂದ ಸಾರಿ ಬೀರಣ್ಣ ಸಿದ್ದಂದು ಮಂದಿರ ದ್ವಾರಿ. ಏ ಸಿಂಡಿಗೆ ಬುತ್ತಳಿ ಖ್ಯಾಲಿ ಕೇಳರಿ, ಸಿಂಡಿಗೆ ಬುತ್ತಳಿ ಖ್ಯಾಲಿ ಕೇಳರಿ, ಕಂಜಲಿ ಹಾಡಿದ್ರ ಹಚ್ಚಿದಂಗ ದಾರಿ, ಕಂಜಲಿ ಹಾಡಿದ್ರ ಹಚ್ಚಿದಂಗ ದಾರಿ.
ಹಲೋ ಸಂತೋಷ್.
ಹಲೋ ಹಲೋ ಹಲೋ, ಬರ್ಲಪ್ಪ, ಮುಂದಿನ ಮೇಳ ಬರಲಿ ಬರ್ಲಿ.